ಆತ್ಮೀಯರೇ, ಕರ್ನಾಟಕದಲ್ಲಿ ಕನ್ನಡ ಶಾಲಾ ಶಿಕ್ಷಕರ ಪರಿಸ್ಥಿತಿ ಹೇಗಿದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ನಿಮಗೆ ಸಾಕು ಅಂತ ನಾನಾದರೂ ಬಯಸ್ತೇನೆ. ಯಾಕೆಂದ್ರೆ 30 ವರ್ಷ ಆಗಿದೆ ನಮ್ಮ ಶಾಲೆಗಳು ಪ್ರಾರಂಭ ಆಗಿ. 1997ರ ನಂತರ ಪ್ರಾರಂಭವಾದಂಥ ಶಾಲೆಗಳು ಈವರೆಗೆ ಸರ್ಕಾರದ ಅನುದಾನವನ್ನು ಕೊಡುವುದರಲ್ಲಿ ನಾವು ವಂಚಿತರಾಗಿದ್ದೇವೆ. ಸರ್ಕಾರದಿಂದ ಯಾವುದೇ ಎಲ್ಲ ಸರ್ಕಾರಗಳು ಜೊತೆಗೆ ಕಳೆದ 23ರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬ್ರೆ ನಮ್ಮ ವೇದಿಕೆಗೆ ಬಂದಿದ್ರು. ಮುಂದೆ ನಮ್ಮ ಸರ್ಕಾರ ಬರ್ತದೆ, ಇನ್ನು 2 ತಿಂಗಳಿರಿ, ಬಂದ ತಕ್ಷಣ ನಿಮ್ಗೆ ಆದ್ಯತೆ ಮೇರೆಗೆ ಕನ್ನಡ ಶಾಲೆಗೆ ಅನುದಾನ ಕೊಡ್ತೇನೆ ಅಂದ್ರು. ಆದ್ರೂ ಕೊಟ್ಟಿಲ್ಲ. 2.5 ವರ್ಷ ಆಯ್ತು. ನಾವು ನಿರಂತರವಾಗಿ ಹೋರಾಟ ಮಾಡ್ತಾನೆ ಇದ್ದೇವೆ. ಸೆಷನಲ್ಲೂ ಮಾತಾಡಿದರೆ ಕೊಡ್ತೇವೆ ಅಂತ, ಮತ್ತೆ ಪ್ರಸ್ತಾವನೆ ಬಂದಿದೆ, ಸರ್ಕಾರದ ಮುಂದೆ ಪ್ರಸ್ತಾವನೆ ಇಲ್ಲ ಅಂತ ಲಿಖಿತ ರೂಪದಲ್ಲಿ ಉತ್ತರ ಕೊಡ್ತಾರೆ ಮಂತ್ರಿಗಳು. ಎಲ್ಲ ಕಡೆ ನಾವು ಮುಖ್ಯಮಂತ್ರಿಗಳಿಂದ ಭರವಸೆ ತಗೊಂಡಿದ್ದೇನೆ, ಅವರು ಹೇಳಿದ್ದಾರೆ ಖಂಡಿತವಾಗಿ ನಾವು ಕನ್ನಡ ಶಾಲೆಗಳಿಗೆ ಅನುದಾನ ಕೊಡ್ತೇವೆ ಅಂತ. ಆದ್ರೆ ನಾವು 10ನೇ ತಾರೀಕು ಮನವಿ ಕೊಟ್ಟಿದ್ದೇವೆ.
ಸರ್, ಇವತ್ತೇನಾಯ್ತು?
ಅದೇ ಸರ್, 10ನೇ ತಾರೀಕು ಮನವಿ ಕೊಟ್ಟಿದ್ದೇವೆ. 19ನೇ ತಾರೀಕು ಅಹೋರಾತ್ರಿ ಧರಣಿ ಸತ್ಯಾಗ್ರಹ, ಉಪವಾಸ ಧರಣಿ ಸತ್ಯಾಗ್ರಹ ಅಂತೇಳಿ 10ನೇ ತಾರೀಕಿಂದ ಈವರೆಗೆ, ಈ ಕ್ಷಣದವರೆಗೆ ಮಂತ್ರಿಗಳಿಗೆ ಮಾಹಿತಿ ಇಲ್ಲ ಅಂತ ಹೇಳಿದ್ರೆ ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆ? ಅಲ್ಲಿಗೆ ನಮ್ಮ ಶಿಕ್ಷಕರ ಪರಿಸ್ಥಿತಿ ಏನು? ನಮ್ಮ ಕನ್ನಡ ಶಿಕ್ಷಕರು ಅಂದ್ರೆ ಲೆಕ್ಕಕ್ಕೆ ಇಲ್ವಾ ಕರ್ನಾಟಕದಲ್ಲಿ? ನಾವೇನ್ ಪಾಕಿಸ್ತಾನದಲ್ಲಿ ಇದಾವ ಅಥವಾ ಕಾಶ್ಮೀರದಲ್ಲಿ ಇದಾವ? ಕಾಶ್ಮೀರನು ಭಾರತ ದೇಶ, ಆದ್ರೂ ನಾವು ಅದನ್ನ ಬಿಟ್ಟು ಆಚೆಗೆ ಹೋಗಿದ್ದೇವೆ ಅನ್ನಿಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೋ. ಬೆಳಿಗ್ಗೆಯಿಂದ ಯಾರು ಏನು ಊಟ ಮಾಡಿಲ್ಲ. ಹಂಗೂ ಈಗ ನಮ್ಮ ರಕ್ಷಣಾ ಇಲಾಖೆಯವರು, ಸರ್ ಹೆಸರು ಗೊತ್ತಿಲ್ಲ, ಬಂದು ಸರ್ ದಯಮಾಡಿ ಕಾಫಿ ಟೀನಾರು ತರಿಸ್ಕೊಡ್ತೀನಿ ಕುಡೀರಿ ಅಂತ ಹೇಳಿದ್ರು. ನಾನು ಹೇಳ್ದೆ, ಇಲ್ಲ ಸರ್, ಇದು ಶರಾವತಿ ನೀರೊಂದಿದೆ ಸದ್ಯಕ್ಕೆ, ಅದು ಸಿಕ್ಕಿದೆ, ಅದು ಸಿಕ್ಕದೆ ಹೋಗಿರೋ ಕಷ್ಟ ಆಗಿತ್ತು. ನಮ್ಮ ಮುಂಭಾಗದಲ್ಲೇ ಶುದ್ಧ ಕುಡಿಯುವ ನೀರಿನ ಘಟಕ ಇರೋದ್ರಿಂದ ನಾವು ಕುಡಿದಿದ್ದೇವೆ. ಜಿಲ್ಲಾಡಳಿತ ಇಲ್ಲೇ ಪಕ್ಕದಲ್ಲಿದೆ, ಇಲ್ಲೇ ಓಡಾಡ್ತಾ ಇದ್ದಾರೆ. ಬೆಳಗ್ಗಿಂದ ಇವ್ರು ಯಾರೋ ಅನಾಥರು ಕೂತವ್ರಿ ಅಂತೇಳಿ ನಮ್ಮನ್ನು ಬಿಟ್ಟೋದ್ರು. ಈಗ ಬಂದಿದ್ದಾರೆ. ಅದರಲ್ಲಿ ಇಬ್ಬರಿಗೆ ತುಂಬಾನೇ ಅಸ್ವಸ್ಥ ಆಗಿದ್ದಾರೆ, ಒಬ್ಬರಿಗೆ ಜ್ವರ, ರಣ ಬಿಸಿಲಿತ್ತು ಸರ್. ನಾನು 15 ವರ್ಷ ನಿರಂತರ ಹೋರಾಟ ಮಾಡ್ಕೊಂಡು ಬಂದಿದ್ದೇನೆ, ಬೆಳಗಾವಿ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ. ಈ ಬಿಸಿಲನ್ನು ಯಾವತ್ತೂ ಅನುಭವಿಸಿಲ್ಲ. ಯಾಕೆ ನಮಗೆ ಮೇಲೆ ಟೆಂಟ್ ಹಾಕ್ಲಿಕ್ಕೂ ಅವಕಾಶ ಕೊಟ್ಟಿಲ್ಲ DC ಕಚೇರಿ ಮುಂಭಾಗ. ಹಾಗಾಗಿ ಆ ಬಿಸಿಲು ತಾಪಕ್ಕೆ ಒಬ್ಬರಿಗೆ ಜ್ವರ ಬಂದಿದೆ, ಇನ್ನೊಬ್ಬರಿಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಗಿದೆ. ಯಾಕೆಂದ್ರೆ ಏನು ತಿಂದಿಲ್ಲ, ನೀರು ಮಾತ್ರ ಕುಡಿದಿದ್ದಾರೆ. ನೀರು ಇರಲಿಲ್ಲ ಅಂದ್ರೆ ಇನ್ನೇನಾಗ್ತಿತ್ತೋ ಏನೋ ಗೊತ್ತಿಲ್ಲ. ನೋಡೋಣ, ಈಗ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದಾರೆ. ನಾವು ಮಂತ್ರಿ ಇಬ್ರು ಗದಗ ಜಿಲ್ಲೆಯವರು ಇಬ್ರು ಹೋಗಿದ್ದಾರೆ. ನಾಗಯ್ಯ ಮುಂಡರಗಿ ಅವರು ಗದಗ ಜಿಲ್ಲೆಯವರು, ಇನ್ನೊಬ್ರು ಶಿವಕುಮಾರ್ ಮುಂಡರಗಿ ಅವರು ಕಲಬುರಗಿ, ಅವರು ಬಿಜಾಪುರ ಅಥವಾ ವಿಜಯಪುರ ಜಿಲ್ಲೆಯವರು. ಈಗ ಅವರಿಬ್ಬರು ಸ್ವಲ್ಪ ಅಸ್ವಸ್ಥರಾಗಿದ್ದಾರೆ. ಅದನ್ನೇ ನಾನು ಎಲ್ರಿಗೂ ಹೇಳ್ತಾ ಇದ್ದೇನೆ, ದಯಮಾಡಿ ಇನ್ಮೇಲೆ ಘೋಷಣೆ ಕೂಗಬೇಡಿ ಅಂತೇಳಿ. ಅಹೋರಾತ್ರಿ ಮಂತ್ರಿಗಳು ನಮಗೆ ಏನ್ ಕೊಡ್ತಾರೋ, ಅವರು ಪ್ರಸ್ತಾವನೆ ಇದೆ ಅನ್ಲಿ, ಕೊಡ್ತೀವಿ, ಕೊಡುವುದಿಲ್ಲ, ಎರಡರಲ್ಲಿ ಯಾವ್ದಾದ್ರು ಒಂದನ್ನು ಹೇಳಿ, ನಾವು ಅದನ್ನ ಸಂತೋಷದಿಂದ ಸ್ವೀಕಾರ ಮಾಡಿ ಹೋಗ್ತೇವೆ. ಇದು ಅಂತಿಮ ಅಂತೇಳಿ ತೀರ್ಮಾನ ಮಾಡಿದ್ದೇವೆ ಸರ್. ಅಹೋರಾತ್ರಿ ನಾವಿಲ್ಲೇ ಇರ್ತೇವೆ. ಮಂತ್ರಿಗಳು ಏನ್ ರವಾನೆ ಮಾಡ್ತಾರೋ ಸುದ್ದಿನ ರವಾನೆ ಮಾಡಲಿ ಸರ್.